ಸ್ನೇಹಿತರೆ, welcome to Pulikeshi coaching classes Vijayapura. ಸ್ನೇಹಿತರೆ, ಈಗಾಗಲೇ ನಾವು ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಲೋಹಗಳ ಕುರಿತು ನೋಡ್ತಾ ಇದ್ದೀವಿ, SSLCಗೆ ಸಂಬಂಧಪಟ್ಟ ಹಾಗೆ. ಇವತ್ತು ಈ ಒಂದು ವಿಡಿಯೋ ಕ್ಲಾಸಲ್ಲಿ ಲೋಹೋದ್ಧರಣ ಅಂದ್ರೇನು ಅನ್ನೋದನ್ನು ನೋಡೋಣ. ಸೊ ಲೋಹೋದ್ಧರಣ ಅಂತಂದ್ರೆ ಲೋಹಗಳು ಅವುಗಳ ಅದಿರುಗಳಿಂದ ಉದ್ಧರಣೆ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆಗೆ ನಾವೇನಂತ ಕರಿತೀವಿ ಅಂತಂದ್ರೆ ಲೋಹೋದ್ಧರಣ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಲೋಹಗಳನ್ನ ಉದ್ಧರಣೆ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆಯಲ್ಲಿ ಲೋಹಗಳು ಯಾವ ಎಲ್ಲಿಂದ ನಾವು ತಗೋಬೇಕು ಅನ್ನೋದ ಪ್ರಶ್ನೆಗೆ ಕೆಲವೊಂದು ಪಾಯಿಂಟ್ಸ್ಗಳನ್ನ ನಾವು ನೋಡ್ಬೋದು. ನೋಡಿ, ಒಂದು ಖನಿಜಗಳು ಅಂತ ಬರುತ್ತೆ. ಸೊ ಈ ಖನಿಜಗಳನ್ನ ನಾವು ಎಲ್ಲಿಂದ ತಗೋತೀವಿ ಅಂತಂದ್ರೆ ಭೂ ತೊಗಟೆಯಲ್ಲಿ ನೈಸರ್ಗಿಕವಾಗಿ ದೊರೆಯುವ ಧಾತು ಅಥವಾ ಸಂಯುಕ್ತಗಳನ್ನ ನಾವೇನಂತ ಕರಿತೀವಿ, ಖನಿಜಗಳು ಅಂತ ಕರಿತೀವಿ. ಅಂದ್ರೆ ಈ ಭೂಮಿಯ ಆಳದಲ್ಲಿ ಸಿಗ್ತಕ್ಕಂಥ ಲೋಹದ ವಸ್ತುಗಳನ್ನ ನಾವೇನಂತ ಕರಿತೀವಿ ಅಂತಂದ್ರೆ ಖನಿಜಗಳು. ಅಂತಹ ಖನಿಜಗಳನ್ನ ನಾವೇನ್ ಮಾಡಬೇಕು, ಅದಿರನ್ನಾಗಿ ಪರಿವರ್ತನೆ ಮಾಡಬೇಕು. ಸೊ ಅದಿರನ್ನಾಗಿ ಪರಿವರ್ತನೆ ಮಾಡಬೇಕಾದ್ರೆ ಹಾಗಾದ್ರೆ ಅದಿರು ಅಂದ್ರೇನು? ನೋಡಿ, ನಿರ್ದಿಷ್ಟ ಲೋಹವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಹೊಂದಿರುವ ಮತ್ತು ಅದನ್ನು ಲಾಭದಾಯಕವಾಗಿ ಹೊರತೆಗೆಯಬಹುದಾದ ಖನಿಜಗಳನ್ನ ನಾವೇನಂತ ಕರಿತೀವಿ ಅಂತಂದ್ರೆ ಅದಿರುಗಳು ಅಂತ ಹೇಳಿ ಕರಿತೀವಿ. ಸೊ ಭೂಮಿ ಒಳಗಡೆ ಇರ್ತಕ್ಕಂಥ ಖನಿಜಗಳನ್ನ ಅದಿರನ್ನಾಗಿ ಪರಿವರ್ತಿಸಬಹುದು. ನೆಕ್ಸ್ಟ್, ಈ ಲೋಹಗಳನ್ನ ಉದ್ಧರಣೆ ಮಾಡಬೇಕಾದ್ರೆ ಮಡ್ಡಿ ಅಂತ ಬರುತ್ತೆ. ಸೊ ಮಡ್ಡಿ ಅಂದ್ರೆ ಈ ಏನು ನಾವು ಅದಿರನ್ನ ತೆಗೆದಿರ್ತೀವಿ, ಆ ಅದಿರುಗಳಲ್ಲಿ ನಮಗೆ ಬೇಡವಾಗಿರ್ತಕ್ಕಂಥ ಕೆಲವೊಂದಿಷ್ಟು ಕಲ್ಮಶಗಳಿರ್ತವೆ. ಆ ಕಲ್ಮಶಗಳನ್ನ ನಾವೇನಂತ ಕರಿತೀವಿ ಅಂತಂದ್ರೆ ಮಡ್ಡಿ ಅಂತ ಹೇಳಿ ಕರಿತೀವಿ. ಸೊ ಅಂತಹ ಕಲ್ಮಶಗಳನ್ನ ಹೊರ ತೆಗಿಬೇಕಾದ್ರೆ ಕೆಲವೊಂದು ಅದಿರುಗಳ ಪುಷ್ಟೀಕರಣಗಳನ್ನ ಮಾಡಬೇಕಾಗತ್ತೆ. ಸೊ ಪುಷ್ಟೀಕರಣ ಮೀನ್ಸ್ ಏನು, ಅದಿರುಗಳಲ್ಲಿರುವ ಬೇಡವಾದ ಕಶ್ಮಲಗಳನ್ನು ತೆಗೆದು ಹಾಕುವ ಮತ್ತು ಅದಿರಿನ ಸಾರ ಹೆಚ್ಚಿಸುವ ಕ್ರಿಯೆಗೆ ಏನಂತ ಕರೀತಾರೆ ಅಂತಂದ್ರೆ ಅದಿರುಗಳ ಪುಷ್ಟೀಕರಣ ಅಂತ ಹೇಳಿ ಕರೀತಾರೆ. ಸೊ ಅದಿರುಗಳ ಪುಷ್ಟೀಕರಣ ಅಂತಂದ್ರೆ ಬೇರೆ ಏನಲ್ಲ, ಅದ್ರೊಳಗಡೆ ಇರ್ತಕ್ಕಂಥ ಕಚ್ಚಾ ವಸ್ತುಗಳನ್ನ ಸಾರವರ್ಧಿಸುವಿಕೆ ಹಂತ ಮಾಡಬೇಕು. ಸೊ ಸಾರವರ್ಧಿಸುವಿಕೆ ಹಂತ ಮಾಡ್ಬೇಕಂದ್ರೆ ಉದಾಹರಣೆಗಾಗಿ ಕಬ್ಬಿಣವನ್ನು ನಾವು ಸಾರ ವರ್ಧಿಸಬೇಕಾದ್ರೆ ಏನು, ಜಲಕ್ಷಾನನ ವಿಧಾನವನ್ನು ನೋಡ್ತೀವಿ, ಕಾಂತೀಯ ವಿಧಾನವನ್ನ ನೋಡ್ತೀವಿ, ಉರುಳು ಕುಲುಮೆಯ ವಿಧಾನವನ್ನ. ಅದೇ ರೀತಿ ತಾಮ್ರವನ್ನು ನಾವು ಪಡಿಬೇಕಾದ್ರೆ ಬುರುಗು ಪ್ಲವನ ವಿಧಾನವನ್ನ ನೋಡ್ತೀವಿ. ಮತ್ತು ಹಾಗೆ ಹಲವಾರು ಲೋಹಗಳನ್ನು ತೆಗಿಬೇಕಾದ್ರೆ ವಿವಿಧ ಒಂದು ಸಾರವರ್ಧಿಸುವಿಕೆ ವಿಧಾನವನ್ನ ನಾವು ಪ್ರಯತ್ನಿಸ್ತೀವಿ. ಸೊ ಅಂಥದ್ರೊಳಗಡೆ ಈ ಕ್ರಿಯಾಶೀಲತೆಯ ಆಧಾರದ ಮೇಲೆ ನಾವು ಲೋಹಗಳನ್ನ ಮೂರು ಗುಂಪುಗಳಾಗಿ ಏನ್ ಮಾಡ್ಬೋದು, ವಿಂಗಡಣೆ ಮಾಡ್ಬೋದು. ಅವುಗಳಲ್ಲಿ ಕಡಿಮೆ ಕ್ರಿಯಾಪಟುತ್ವ ಹೊಂದಿರುವ ಲೋಹಗಳು, ಮಧ್ಯಮ ಕ್ರಿಯಾಪಟುತ್ವ ಹೊಂದಿರುವ ಲೋಹಗಳು ಮತ್ತು ಹೆಚ್ಚಿನ ಕ್ರಿಯಾಪಟುತ್ವ ಹೊಂದಿರುವ ಲೋಹಗಳು ಅಂತೇಳಿ ಕರಿತೀವಿ. ಹಾಗಾದ್ರೆ ಕಡಿಮೆ ಕ್ರಿಯಾಪಟುತ್ವ ಹೊಂದಿರುವ ಲೋಹಗಳು ಅಂದ್ರೆ ಗಾಳಿಯೊಡನೆ ಮತ್ತು ನೀರಿನೊಡನೆ ವರ್ತಿಸದೇ ಇರ್ತಕ್ಕಂಥ ಧಾತುಗಳು ಅಂತೇಳಿ ಕೂಡ ಕರಿಬೋದು. ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಪ್ಲಾಟಿನಮ್ ಆಗಿರ್ಬೋದು. ಇವು ಏನಾಗ್ತವೆ ಅಂತಂದ್ರೆ ನಿಸರ್ಗದಲ್ಲಿ ಮುಕ್ತ ಸ್ಥಿತಿಯಲ್ಲಿ ದೊರೆತವೆ. ಅದೇ ರೀತಿ ಮಧ್ಯಮ ಕ್ರಿಯಾಪಟುತ್ವ ಅಂದ್ರೆ ಕಬ್ಬಿಣ, ತಾಮ್ರ, ಸತು ಇವು ಭೂತೊಗಟೆಯಲ್ಲಿ ಆಕ್ಸೈಡ್, ಸಲ್ಫೈಡ್ ಅಥವಾ ಕಾರ್ಬೋನೇಟ್ಗಳ ರೂಪದಲ್ಲಿ ದೊರೀತವೆ. ಸೊ ಇವುಗಳು ಕಾರ್ಬೋನೇಟ್ಗಳ ರೂಪದಲ್ಲಿ ದೊರೆಯುವುದರಿಂದ ಇವುಗಳು ಕಾರ್ಬನ್ನಿಂದ ಏನ್ ಮಾಡ್ತೀವಿ, ಅಪಕರ್ಷಿಸಿ ಪಡೆಯಲಾಗ್ತದೆ. ಅಂದ್ರೆ ಈ ಮಧ್ಯಮ ಪ್ರಮಾಣದ ಲೋಹಗಳು ನಿಧಾನವಾಗಿ ಏನಾಗುತ್ತೆ, ಆ ರಾಸಾಯನಿಕ ಕ್ರಿಯೆಯನ್ನ ಉಂಟು ಮಾಡ್ತವೆ. ಸೊ ನೆಕ್ಸ್ಟ್ ಬರ್ತಕ್ಕಂಥದ್ದು ಹೆಚ್ಚಿನ ಕ್ರಿಯಾಪಟುತ್ವ ಲೋಹಗಳು ಅಂತ ನೋಡ್ತೀವಿ. ಸೊ ಹೆಚ್ಚಿನ ಕ್ರಿಯಾಪಟುತ್ವ ಲೋಹ ಹೊಂದಿರತಕ್ಕಂಥ ಲೋಹಗಳಿಗೆ ಉದಾಹರಣೆ ಅಂದ್ರೆ ಯಾವುದು? ಸೋಡಿಯಂ ಆಗಿರ್ಬೋದು, ಪೊಟ್ಯಾಸಿಯಂ ಆಗಿರ್ಬೋದು, ಮ್ಯಾಗ್ನೇಸಿಯಂ ಆಗಿರ್ಬೋದು, ಕ್ಯಾಲ್ಸಿಯಂ ಆಗಿರ್ಬೋದು, ಅಲ್ಯೂಮಿನಿಯಂ ಮುಂತಾದಾಗಿರ್ತಕ್ಕಂಥ ವಸ್ತುಗಳು. ಸೋಡಿಯಂ ಮತ್ತು ಪೊಟ್ಯಾಸಿಯಂ ನೀರಿನೊಳಗಡೆ ಹಾಕಿದ ತಕ್ಷಣ ಏನಾಗುತ್ತೆ, ರಿಯಾಕ್ಷನ್ಸ್ಗಳನ್ನ ಬಿಡುಗಡೆ ಮಾಡುತ್ತೆ. ಹಾಗಾಗಿ ಇವುಗಳನ್ನ ಏನು ಹೆಚ್ಚಿನ ಕ್ರಿಯಾಪಟುತ್ವ ಹೊಂದಿರುವ ಧಾತುಗಳು ಅಂತ ಕರಿತೀವಿ. ನೆಕ್ಸ್ಟ್ ಒಂದು ಎಕ್ಸಾಂಪಲ್ ಅನ್ನ ನೋಡಬಹುದು, ಪಾದರಸದ ಉದ್ಧರಣವನ್ನ. ಅಂದ್ರೆ ಪಾದರಸದ ಅದಿರಿನ ಹೆಸರು ಯಾವುದು? ಸಿನ್ಬಾರ ಅಂತೇಳಿ ಕರಿತೀವಿ. ಇದರ ಒಂದು ರಾಸಾಯನಿಕವಾಗಿರ್ತಕ್ಕಂಥದ್ದು ಸಂಕೇತ HgS ಅಂತ ಕರಿತೀವಿ. ಇದನ್ನು ಗಾಳಿಯಲ್ಲಿ ಕಾಯಿಸಿದಾಗ ಪಾದರಸದ ಆಕ್ಸೈಡ್ ದೊರೆಯುತ್ತೆ. ಇದನ್ನೇ ಇನ್ನೊಂದಿಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ನಾವು ಕಾಯಿಸಿದಾಗ ಅದು ಅಪಕರ್ಷಿಸಲ್ಪಟ್ಟು ಪಾದರಸ ದೊರೆಯುತ್ತದೆ. ನೋಡಿ, 2HgS plus 3O2 ಉಷ್ಣ ಕೊಟ್ಟಾಗ ಪಾದರಸದ ಆಕ್ಸೈಡ್ ಜೊತೆಗೆ ಸಲ್ಫರ್ ಡೈಆಕ್ಸೈಡ್ ಬಿಡುಗಡೆ ಆಗುತ್ತೆ. ಮತ್ತಿಷ್ಟು ಅದನ್ನು ನಾವು ಕಾಯಿಸಿದೀವಿ ಅಂತಂದ್ರೆ ಇಲ್ಲಿರ್ತಕ್ಕಂಥ ಆಕ್ಸಿಜನ್ ಹೋಗಿ ಕೇವಲ ಏನು ಉಂಟಾಗುತ್ತೆ, ಪಾದರಸ ಉಳಿಯುತ್ತೆ. ಸೊ ತಾಮ್ರದ ಉದ್ಧರಣೆಯನ್ನ ಮಾಡಬೇಕಾದ್ರೆ ನಿಮ್ಗೆ ಗೊತ್ತಿದೆ, ಈ ತಾಮ್ರವನ್ನ ಸಾರವರ್ಧಿಸುವಿಕೆ ವಿಧಾನ ಮಾಡಬೇಕಾದ್ರೆ ಯಾವುದು ಬುರುಗು ಪ್ಲವನ ವಿಧಾನವನ್ನ ನಾವು ಅಪ್ಲೈ ಮಾಡ್ತೀವಿ. ಸೊ ಹಂಗ ನಿಸರ್ಗದಲ್ಲಿ ಸಲ್ಫೈಡ್ ರೂಪದಲ್ಲಿ ದೊರೆಯುವ ತಾಮ್ರದ ಅದಿರು ಯಾವುದು ಅಂದ್ರೆ Cu2S. ಇಲ್ಲಿ ಚಾಲ್ಕೋಫೈರೈಟ್ಸ್ ಬರುತ್ತೆ, ತಾಮ್ರದ ಫೈರೈಟ್ಸ್ ಬರುತ್ತೆ, ಕ್ಯೂಫ್ರೈಟ್ ಬರುತ್ತೆ, ಅಜುರೈಟ್ ಬರುತ್ತೆ, ತಾಮ್ರದ ಆಕ್ಸೈಡ್ ಬರುತ್ತೆ. ಸೊ ಇಲ್ಲಿ ಅವ್ರು ತಗೊಂಡದ್ದು ಯಾವುದು ಅಂತಂದ್ರೆ Cu2S copper sulphide ಅನ್ನ ತಗೊಂಡಿದ್ದಾರೆ. ಇದರಿಂದ ತಾಮ್ರವನ್ನ ಪಡಿಬೇಕಾದ್ರೆ ಗಾಳಿಯಲ್ಲಿ ಇದನ್ನ ಏನ್ ಮಾಡಬೇಕು, ಕಾಯಿಸ್ಬೇಕಾಗತ್ತೆ. ಹೀ ಕಾಯಿಸಿದಾಗ ದೊರೆಯುವ ತಾಮ್ರದ ಆಕ್ಸೈಡ್ ಮತ್ತು ತಾಮ್ರದ ಸಲ್ಫೈಡ್ ಪರಸ್ಪರ ವರ್ತಿಸಿದಾಗ ಏನ್ ಬಿಡುಗಡೆ ಆಗುತ್ತೆ ಅಂತಂದ್ರೆ ತಾಮ್ರ ದೊರೆಯುತ್ತೆ ಅಂತ ಹೇಳ್ತಾರೆ. ಸೊ ಇಲ್ಲಿ ತಾಮ್ರ ದೊರಿಬೇಕಾದ್ರೆ, ತಾಮ್ರ ಉಂಟಾಗಬೇಕಾದ್ರೆ ನೋಡ್ರಿ, 2 Cu 2S plus 3 O2, ತಾಮ್ರದ ಆಕ್ಸೈಡ್ ಪ್ಲಸ್ ಸಲ್ಫರ್ ಡೈಆಕ್ಸೈಡ್, ತಾಮ್ರದ ಸಲ್ಫೈಡ್ ಪ್ಲಸ್ ಕಾಪರ್ ಆಕ್ಸೈಡ್. ಇಲ್ಲಿ ನಮಗೇನು ಬೇಕು? ನಮಗೆ ಬೇಕಾಗಿರ್ತಕ್ಕಂಥ ತಾಮ್ರ ಉಂಟಾಗುತ್ತೆ. ಅದೇ ರೀತಿಯಲ್ಲಿ ಏನಾದರೂ ಕ್ರಿಯಾಶೀಲತೆಯ ಸರಣಿಯಲ್ಲಿ ಮಧ್ಯದ ಲೋಹಗಳನ್ನು ನಾವು ಏನಾದರೂ ಉದ್ಧರಿಸಬೇಕಾದ್ರೆ, ಅಂದರೆ ಕಡಿಮೆ ಕ್ರಿಯಾಶೀಲತೆ, ಮಧ್ಯಮ ಕ್ರಿಯಾಶೀಲತೆ ಇರ್ತಕ್ಕಂಥ ಧಾತುಗಳನ್ನು ಉದ್ಧರಣೆ ಮಾಡಬೇಕಾದ್ರೆ ಈ ಸರಣಿಯ ಲೋಹಗಳ ಅದಿರುಗಳು ಸಲ್ಫೈಡ್ ಮತ್ತು ಕಾರ್ಬೋನೇಟ್ಗಳ ರೂಪದಲ್ಲಿರ್ತವೆ. ಸಲ್ಫೈಡ್ ಮತ್ತು ಕಾರ್ಬೋನೇಟ್ ಅದಿರುಗಳಿಂದ ಲೋಹಗಳನ್ನು ಉದ್ಧರಿಸುವುದಕ್ಕಿಂತ ಆಕ್ಸೈಡ್ಗಳಿಂದ ಉದ್ಧರಿಸುವುದು, ಯಾಕಂದರೆ ಸಲ್ಫೈಡನ್ನು ಹೊರಗೆ ತೆಗಿಬೇಕಾದ್ರೆ ಕಾಯಿಸುವ ಪ್ರಕ್ರಿಯೆ ಮಾಡಬೇಕು, huriyuvike ಪ್ರಕ್ರಿಯೆ ಮಾಡಬೇಕಾಗುತ್ತೆ. ಬಟ್ ಆಕ್ಸೈಡನ್ನು ಅಪಕರ್ಷಿಸುವುದರಿಂದ ನಾವೇನಾಗ್ಬೋದು, ಪಡಿಬೋದು. ಆಕ್ಸೈಡ್ಗಳನ್ನಾಗಿ ಪರಿವರ್ತಿಸಲು huriyuvike ಮತ್ತು kasuvike ವಿಧಾನವನ್ನು ನಾವು ಸಹಜವಾಗಿ ಮಾಡಬೇಕು ಅಂತ. huriyuvike ಅಂದ್ರೇನು? ಸಲ್ಫೈಡ್ ಅದಿರನ್ನು ಆಕ್ಸೈಡ್ ಆಗಿ ಪರಿವರ್ತಿಸಲು ಅಧಿಕ ಪ್ರಮಾಣದ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಸುವ ಒಂದು ವಿಧಾನಕ್ಕೆ ಏನಂತ ಕರಿತೀವಿ? huriyuvike. ಅಂದರೆ ಸಲ್ಫೈಡ್ ಅದಿರನ್ನ, ಸಲ್ಫೈಡ್ ಈ ಸದ ಎಕ್ಸಾಂಪಲ್ ಜಿಂಕ್ ಸಲ್ಫೈಡ್ ಇದೆ, ಇದಕ್ಕೆ ಆಕ್ಸೈಡ್ ಅನ್ನಾಗಿ ಪರಿವರ್ತಿಸಬೇಕಾದ್ರೆ zinc oxide plus sulphur dioxide ಆಗಿ ಪರಿವರ್ತನೆ ಆಗುತ್ತೆ. ಹೆಚ್ಚಿನ ತಾಪಮಾನದಲ್ಲಿ ಏನ್ ಮಾಡಬೇಕು ನಾವು? ಇದನ್ನು ಸ್ವಲ್ಪ ಕಾಯಿಸಬೇಕಾಗತ್ತೆ. ಸೊ ಉದಾಹರಣೆಗಾಗಿ ಸತುವಿನ ಸಲ್ಫೈಡ್ ಅಂತ ನೋಡಿದ್ವಿ. ಸೊ ನೆಕ್ಸ್ಟ್ ಎರಡನೇದು kasuvike ಪ್ರಕ್ರಿಯೆ, ಸೇಮ್ ಪಾಯಿಂಟ್. ಕಾರ್ಬೋನೇಟ್ ಅದಿರನ್ನು ಆಕ್ಸೈಡ್ ಆಗಿ ಪರಿವರ್ತಿಸಲು ಕಡಿಮೆ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ, ಕಡಿಮೆ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಯಿಸುವ ಒಂದು ವಿಧಾನಕ್ಕೆ ನಾವೇನಂತ ಕರಿತೀವಿ? kasuvike ಅಂತ ಕರಿತೀವಿ. ಸೊ ಸತುವಿನ ಕಾರ್ಬೋನೇಟ್ ಅನ್ನು ಕಾಯಿಸಬೇಕಾದ್ರೆ ನೋಡಿ, ಜಿಂಕ್ ಕಾರ್ಬೋನೇಟ್ ಅನ್ನು ಕಾಯಿಸಿದಾಗ zinc oxide plus carbon dioxide ಸಿಗುತ್ತೆ. ಸೊ ಕಾರ್ಬನ್ ಅಂತ ಸೂಕ್ತ ಅಪಕರ್ಷಣಕಾರಿಯನ್ನು ಬಳಸಿ ಲೋಹದ ಆಕ್ಸೈಡ್ಗಳನ್ನು ಆಯಾ ಲೋಹಗಳನ್ನಾಗಿ ಅಪಕರ್ಷಿಸಬಹುದು. ZnO plus C, Zn plus CO. Thermite ಕ್ರಿಯೆ ಅಂತಂದ್ರೆ ಅಲ್ಯೂಮಿನಿಯಂನೊಂದಿಗೆ ಕಬ್ಬಿಣದ ಆಕ್ಸೈಡ್ ಪ್ರತಿವರ್ತಿಸಿದಾಗ ಅತ್ಯಂತ ಹೆಚ್ಚಿನ ಪ್ರಮಾಣದ ಉಷ್ಣತೆ ಬಿಡುಗಡೆ ಆಗುವುದರಿಂದ ಉತ್ಪನ್ನಗಳು ದ್ರವಿತ ಸ್ಥಿತಿಯಲ್ಲಿ ಇರುತ್ತವೆ. ಈ ಕ್ರಿಯೆಯನ್ನ ಏನಂತ ಕರಿತೀವಿ? ಥರ್ಮೈಟ್ ಕ್ರಿಯೆ. ಥರ್ಮೈಟ್ ಕ್ರಿಯೆ ಅಂದ್ರೆ ಅಲ್ಯೂಮಿನಿಯಂನೊಂದಿಗೆ ಕಬ್ಬಿಣದ ಆಕ್ಸೈಡ್ ಪ್ರತಿವರ್ತಿಸಿದಾಗ ಅತ್ಯಂತ ಹೆಚ್ಚಿನ ಪ್ರಮಾಣದ ಉಷ್ಣ ಬಿಡುಗಡೆ ಆಗುತ್ತೆ. ನಿಮ್ಗೆ ಗೊತ್ತಿದೆ, ರೈಲ್ವೆ ಹಳಿಗಳನ್ನ ಜೋಡಿಸಬೇಕಾದ್ರೆ ಅಲ್ಯೂಮಿನಿಯಂ ಮತ್ತು ಕಬ್ಬಿಣಗಳನ್ನ ಕಾಯಿಸ್ತಾರೆ. ಇಲ್ಲಿ ಹೆಚ್ಚಿನ ಉಷ್ಣತೆ ಬಿಡುಗಡೆಯಾಗಿ ಅವು ಮೆಲ್ಟ್ ಆಗುತ್ತೆ. ಎರಡೂ ರೈಲ್ವೆ ಹಳಿಗಳು ಏನಾಗುತ್ತೆ? ಕೂಡ್ಕೊಳ್ಳುತ್ತೆ. ಸೊ ಇಂಥ ಕ್ರಿಯೆಗೆ ಏನಂತ ಕರಿತೀವಿ ಅಂದ್ರೆ ಥರ್ಮೈಟ್ ಕ್ರಿಯೆ ಅಂತ ಕರಿತೀವಿ. ಕಬ್ಬಿಣದ ಆಕ್ಸೈಡ್ ಪ್ಲಸ್ ಅಲ್ಯೂಮಿನಿಯಂ, ಕಬ್ಬಿಣ ಪ್ಲಸ್ ಅಲ್ಯೂಮಿನಿಯಂ ಆಕ್ಸೈಡ್ ಪ್ಲಸ್ ಉಷ್ಣ ಬಿಡುಗಡೆ ಆಯ್ತು. ಎಲ್ಲಿ ಬಳಸ್ತಾರೆ?
ರೈಲ್ವೆ ಹಳಿಗಳು ಅಥವಾ ಮುರಿದ ಯಂತ್ರಗಳ ಜೋಡಣೆಯಲ್ಲಿ ಈ ಕ್ರಿಯೆಯನ್ನು ಬಳಸ್ತಾರೆ. ನೆಕ್ಸ್ಟ್, ಕ್ರಿಯಾಶೀಲತೆ ಸರಣಿಯ ಮೇಲ್ಭಾಗದಲ್ಲಿರ್ತಕ್ಕಂಥ ಲೋಹಗಳನ್ನು ನಾವು ನೋಡಿ, ಸೋಡಿಯಂ ಆಗಿರ್ಬೋದು, ಮ್ಯಾಗ್ನೇಸಿಯಂ, ಕ್ಯಾಲ್ಸಿಯಂ, ಅಲ್ಯೂಮಿನಿಯಂ ಇತ್ಯಾದಿ ಲೋಹಗಳ ಆಕ್ಸೈಡ್ಗಳನ್ನು ಅಪಕರ್ಷಿಸಲು ಕಾರ್ಬನ್ನಿಂದ ಸಾಧ್ಯವಿರುವುದಿಲ್ಲ. ಯಾಕೆ ಸಾಧ್ಯ ಇಲ್ಲ ಅಂದ್ರೆ ಇವು ಕ್ಷಿಪ್ರವಾಗಿ ವರ್ತನೆ ಆಗುವುದರಿಂದ ಇವುಗಳನ್ನು ಅಷ್ಟು ಈಸಿಯಾಗಿ ಪಡೆಯಲು ಸಾಧ್ಯವಿಲ್ಲ. ಕಾರಣ ಈ ಲೋಹಗಳು ಕಾರ್ಬನ್ಗಿಂತ ಆಕ್ಸಿಜನ್ ಕಡೆಗೆ ಹೆಚ್ಚು ಏನಾಗಿದ್ದಾವೆ, ಆಕರ್ಷಣೆಯನ್ನು ಹೊಂದಿರುವುದರಿಂದ ಈ ಲೋಹಗಳನ್ನು ವಿದ್ಯುತ್ ವಿಭಜನೆಯ ಒಂದು ಕ್ರಿಯೆಯಿಂದ ನಾವೇನ್ ಮಾಡ್ಬೋದು, ಪಡಿಬೋದು. ಹಾಗಾದ್ರೆ ಲೋಹಗಳನ್ನು ಶುದ್ಧೀಕರಣ ಮಾಡಬೇಕು ಅಂದ್ರೆ ಹೇಗೆ? ಯಾಕಂದ್ರೆ ನಾವು ಪಡೆದುಕೊಂಡಿರ್ತಕ್ಕಂಥ ಲೋಹಗಳು ಅಷ್ಟೊಂದು ಶುದ್ಧೀಕರಣದಲ್ಲಿ ಇರುವುದಿಲ್ಲ, ಅಶುದ್ಧವಾಗಿರುತ್ತೆ. ಆ ಲೋಹಗಳನ್ನು ಶುದ್ಧೀಕರಣ ಮಾಡಬೇಕಾದ್ರೆ ನಾವೇನ್ ಮಾಡಬೇಕು, ವಿದ್ಯುತ್ ವಿಭಜನ ವಿಧಾನಕ್ಕೆ ಒಳಪಡಿಸ್ಬೇಕು. ಒಂದ್ ಕಡೆ ಕ್ಯಾಥೋಡು, ಆನೋಡು. ನಾವು ಈಗ ತಾಮ್ರದ ಶುದ್ಧೀಕರಣವನ್ನು ನೋಡಬೇಕಾದ್ರೆ ನೋಡಿ, ಕ್ಯಾಥೋಡ್ ಇದೆ, ಆನೋಡ್ ಇದೆ, ಆಮ್ಲೀಕರಿಸಿದ ತಾಮ್ರದ ಸಲ್ಫೇಟ್ ಇದೆ, ಇಲ್ಲಿ ಸಂಗ್ರಾಹಕ ಕಶ್ಮಲಗಳು, ಧನಾಗ್ರ ಮಡ್ಡಿ ಇದಾವೆ. ಸೊ ಇಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ ಈ ಪ್ರೊಸೆಸ್ ಒಳಗಡೆ ನೋಡಿ, ಈ ವಿಧಾನದಲ್ಲಿ ಅಶುದ್ಧ ಲೋಹಗಳನ್ನ ಧನಾಗ್ರಹಕ್ಕೆ, ಶುದ್ಧವಾಗಿರ್ತಕ್ಕಂಥ ತೆಳು ತಗಡನ್ನ ಋಣಾಗ್ರಹಕ್ಕೆ ಜೋಡಿಸ್ಬೇಕು. ಲೋಹೀಯ ಲವಣದ ದ್ರಾವಣವನ್ನು ವಿದ್ಯುತ್ ವಿಭಜನೀಯವಾಗಿ ಬಳಸುವುದು ಮತ್ತು ವಿದ್ಯುತ್ ದ್ವಿಭಾಜ್ಯದ ಮೂಲಕ ವಿದ್ಯುತ್ತನ್ನು ಹಾಯಿಸಿದಾಗ ಧನಾಗ್ರಹದ ಅಶುದ್ಧ ಲೋಹವು ವಿದ್ಯುತ್ ವಿಭಜನೆಯ ದ್ರಾವಣದಲ್ಲಿ ಕರಗುವುದು. ಅಷ್ಟೇ ಪ್ರಮಾಣದ ಶುದ್ಧ ಲೋಹವು ವಿದ್ಯುತ್ ವಿಭಜನೆಯ ದ್ರಾವಣದಿಂದ ಋಣಾಗ್ರಹದ ಮೇಲೆ ಸಂಗ್ರಹಣೆಗೊಳ್ಳುವುದು. ಅಂದ್ರೆ ಅಶುದ್ಧವಾಗಿರ್ತಕ್ಕಂಥ ತಾಮ್ರ ಧನಾಗ್ರ ಮಡ್ಡಿಯಲ್ಲಿ ಸಂಗ್ರಹಣೆಗೊಂಡರೆ ಶುದ್ಧವಾಗಿರ್ತಕ್ಕಂಥ ತಾಮ್ರ ಏನಾಗುತ್ತೆ, ಋಣಾಗ್ರ ಮಡ್ಡಿಯಲ್ಲಿ ಸಂಗ್ರಹಣೆಗೊಳ್ಳುತ್ತೆ. ಸೊ ಉದಾಹರಣೆಯನ್ನ ನಶಿಸುವಿಕೆ ಒಂದು ಕೆಲವೊಂದಿಷ್ಟು ಲೋಹಗಳು ನಾವು ತಗೊಂಡಾಗ ಏನಾಗುತ್ತೆ, ನಶಿಸುವಿಕೆ ಆಗುತ್ತೆ. ಆ ನಶಿಸುವಿಕೆಯನ್ನ ಅಂದ್ರೆ ಬೆಳ್ಳಿಯ ಪಾತ್ರೆಗಳನ್ನು ಗಾಳಿಗೆ ತೆರೆದಿಟ್ಟ ಸ್ವಲ್ಪ ಕಾಲದ ನಂತರ ಅವು ಏನಾಗುತ್ತೆ, ಕಪ್ಪಾಗುತ್ತೆ. ಕಾರಣ ಏನಂದ್ರೆ ಬೆಳ್ಳಿ ಗಾಳಿ ಜೊತೆ ವರ್ತನೆಯಾಗದೆ ಸಲ್ಫರ್ ಜೊತೆಗೆ ಇದೇನಾಗುತ್ತೆ, ವರ್ತನೆಯಾಗುತ್ತೆ. ಅಂದ್ರೆ ನೋಡಿ, ಬೆಳ್ಳಿ ಗಾಳಿಯಲ್ಲಿರುವ ಸಲ್ಫರ್ನ ಜೊತೆ ವರ್ತಿಸಿ ಬೆಳ್ಳಿಯ ಸಲ್ಫೈಡ್ ಪದರನ್ನ ಇದೇನ್ ಮಾಡುತ್ತೆ, ಉಂಟು ಮಾಡುತ್ತೆ. ನೆಕ್ಸ್ಟ್, ತಾಮ್ರವು ಗಾಳಿಯಲ್ಲಿರುವ ತೇವಪೂರಿತ ಇಂಗಾಲದ ಡೈಆಕ್ಸೈಡ್ ಜೊತೆ ಪ್ರತಿವರ್ತಿಸಿದಾಗ ಹಸಿರು ಪದರವನ್ನು ಪಡೆದುಕೊಳ್ಳುತ್ತೆ. ಇದು ಎಕ್ಸಾಮ್ ಪರ್ಪಸ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಇಲ್ಲಿ ಬೆಳ್ಳಿಯ ಸಲ್ಫೈಡ್ ಉಂಟಾದರೆ ತಾಮ್ರ ಗಾಳಿಯಲ್ಲಿ ತೇವಪೂರಿತ ಇಂಗಾಲದ ಡೈಆಕ್ಸೈಡ್ ಜೊತೆಗೆ ವರ್ತಿಸಿದಾಗ ಏನ್ ಬಿಡುಗಡೆ ಆಗುತ್ತೆ? ಹಸಿರು ಪದರವನ್ನ ಪಡೆದುಕೊಳ್ಳುತ್ತೆ. ಈ ಹಸಿರು ಪದರಕ್ಕ ಏನಂತ ಕರೀತಾರೆ ಅಂತಂದ್ರೆ ತಾಮ್ರದ ಕಾರ್ಬೋನೇಟ್ ಅಂತ ಕರೀತಾರೆ. ಇನ್ನು ಕಬ್ಬಿಣವನ್ನು ತೇವಪೂರಿತ ದೀರ್ಘಕಾಲದವರೆಗೆ ತೆರೆದಿಟ್ಟಾಗ ಅದರ ಮೇಲೆ ಕಂದು ಬಣ್ಣದ ಚಕ್ಕೆಯ ಪದರ ಉಂಟಾಗುತ್ತೆ. ಇದನ್ನ ಏನಂತ ಕರೀತಾರೆ? ತುಕ್ಕು ಅಥವಾ ಜಂಗು, ಕಬ್ಬಿಣದ ಜಲೀಯ ಆಕ್ಸೈಡ್ ಅಂತ ಕೂಡ ಕರೀತಾರೆ. ಇಂಥ ಕಬ್ಬಿಣ ಜಂಗ್ ಹತ್ತಬಾರ್ದು, ತುಕ್ಕು ಹತ್ತಬಾರ್ದು ಅಥವಾ ನಶಿಸಬಾರ್ದು ಅಂತಂದ್ರೆ ನಾವು ಏನ್ ಮಾಡಬೇಕು ಅಂತಂದ್ರೆ ಇದನ್ನ ಏನ್ ಮಾಡ್ಬೋದು? ಬಣ್ಣ ಹಚ್ಚುವುದು, ಎಣ್ಣೆ ಸವರುವುದು, ಗ್ರೀಸ್ ಹಚ್ಚುವುದು, ಗ್ಯಾಲ್ವನೀಕರಣ, ಕ್ರೋಮಿಯಂ ಲೇಪನ, ಆನೋಡೀಕರಣ ಅಥವಾ ಮಿಶ್ರ ಲೋಹಗಳನ್ನಾಗಿ ಪರಿವರ್ತಿಸುವುದರ ಮೂಲಕ ಕಬ್ಬಿಣದ ತುಕ್ಕು ಹಿಡಿಯುವುದನ್ನು ನಾವೇನ್ ಮಾಡಬಹುದು? ತಡೆಯಬಹುದು. ಹಾಗಾದ್ರೆ ಗ್ಯಾಲ್ವೀಕರಣ ಅಂದ್ರೇನು? ಗ್ಯಾಲ್ವನೀಕರಣ ಅಂದ್ರೆ ನಶಿಸುವಿಕೆಯನ್ನ ತಡೆಗಟ್ಟಲು ಕಬ್ಬಿಣದ ಮೇಲೆ ಸತುವಿನ ಲೇಪನವನ್ನ ಮಾಡ್ತಕ್ಕಂಥ ಒಂದು ಕ್ರಿಯೆ. ಯಾವುದು ಜಂಗ್ ಹತ್ತತ್ತೆ ಅದರ ಮೇಲೆ ಸತುವಿನ ಲೇಪನವನ್ನ ಮಾಡುವ ಒಂದು ಕ್ರಿಯೆಗೆ ಗ್ಯಾಲ್ವನೀಕರಣ ಅಂತ ಹೇಳಿ ಕರಿತೀವಿ ಸ್ನೇಹಿತರೆ. ಇನ್ನು ಎಕ್ಸಾಮ್ ಪರ್ಪಸ್ ಆಗಿ ಮತ್ತೊಂದು ಇಂಪಾರ್ಟೆಂಟ್ ಪಾಯಿಂಟ್ ಯಾವುದು ಅಂತಂದ್ರೆ ಮಿಶ್ರ ಲೋಹಗಳು ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಮಿಶ್ರ ಲೋಹಗಳು ಹೆಸರೇ ಹೇಳುತ್ತೆ, ಎರಡು ಅಥವಾ ಹೆಚ್ಚು ಲೋಹಗಳ ಅಥವಾ ಲೋಹ ಅಲೋಹಗಳ ಸಮರೂಪ ಮಿಶ್ರಣವನ್ನ ನಾವೇನಂತ ಕರಿತೀವಿ? ಮಿಶ್ರ ಲೋಹಗಳು. ಲೋಹ ಲೋಹಗಳರೇ ಕೂಡಿರಬೇಕು, ಲೋಹ ಅಲೋಹಗಳರೇ ಕೂಡಿರಬೇಕು. ಇವುಗಳ ಸಮಾಂಗೀಯ ಮಿಶ್ರಣವನ್ನ ನಾವೇನಂತ ಕರಿತೀವಿ? ಮಿಶ್ರ ಲೋಹಗಳು ಅಂತ ಹೇಳಿ ಕರಿತೀವಿ. ಈ ಕ್ರಿಯೆಯಲ್ಲಿ ಮೊದಲು ಪ್ರಾಥಮಿಕ ಲೋಹವನ್ನು ಕರಗಿಸಿ ನಂತರ ನಿರ್ದಿಷ್ಟ ಅನುಪಾತದಲ್ಲಿ ಬೇರೆ ಧಾತುಗಳನ್ನ ನಾವೇನ್ ಮಾಡ್ತೀವಿ? ವಿಲೀನಗೊಳಿಸಲು ತಯಾರಿಸಲಾಗುತ್ತೆ. ಹಾಗಾದ್ರೆ ಇಂಥ ಮಿಶ್ರ ಲೋಹಗಳು ನಮಗೆ ಎಲ್ಲಿ ಯೂಸ್ ಆಗುತ್ತೆ? ಯಾಕಂದ್ರೆ ಲೋಹಗಳು ಅತಿ ಹೆಚ್ಚಿನ ಕುದಿಯೋ ಬಿಂದು ಹೊಂದಿದವೆ, ದ್ರವಣ ಬಿಂದು ಹೊಂದಿದವೆ. ಆದ್ರೆ ನಮಗೆ ದಿನನಿತ್ಯ ಬಳಕೆ ಆಗ್ತಕ್ಕಂಥ ಕೆಲವು ವಸ್ತುಗಳ ಬಳಕೆಗೆ ಅದರ ಬಾಯ್ಲಿಂಗ್ ಪಾಯಿಂಟ್ ಆಗಿರ್ಬೋದು, ಮೆಲ್ಟಿಂಗ್ ಪಾಯಿಂಟ್ ಆಗಿರ್ಬೋದು ಹೆಚ್ಚಿಗೆ ಇರುವುದರಿಂದ ಇಂಥವುಗಳು ಕಬ್ಬಿಣದಂಥ ಕೆಲವು ಲೋಹಗಳನ್ನು ಶುದ್ಧ ರೂಪದಲ್ಲಿ ಬಳಸಲು ಸಾಧ್ಯ ಇಲ್ಲ. ಯಾಕಂದ್ರೆ ಕಬ್ಬಿಣ ಶುದ್ಧ ರೂಪದಲ್ಲಿ ಬಳಸಲು ಸಾಧ್ಯವಿಲ್ಲ. ಆದರೆ ಆ ಕಬ್ಬಿಣಕ್ಕೆ ನೀವೇನಾದರೂ ಕಾರ್ಬನ್ ಅನ್ನು ಆ್ಯಡ್ ಮಾಡಿದಾಗ ಅದೇನಾಗುತ್ತೆ? ಉಕ್ಕಾಗಿ ಪರಿವರ್ತನೆ ಆಗುತ್ತೆ. ಅಂತ ಉಕ್ಕನ್ನು ನಾವು ದಿನನಿತ್ಯವಾಗಿ ಈ ಅಲ್ಲಿ ಕೊಡಲಿ, ಕುರುಪಿಗಳು, ಇಂಥ ಟ್ರ್ಯಾಕ್ಟರ್ ಸಾಮಾನುಗಳು, ರೈಲ್ವೆ ಹಳಿಗಳು ಇಂಥಲ್ಲಿ ಬಳಕೆಯನ್ನು ಮಾಡಬಹುದು. ಇಂಥ ಲೋಹಗಳ ನಶಿಸುವಿಕೆಯನ್ನು ತಡೆಗಟ್ಟಲು ಅವಶ್ಯ. ಇಂಥವುಗಳನ್ನು ತಡೆಗಟ್ಟಬೇಕಾದ್ರೆ ಮಿಶ್ರ ಲೋಹಗಳನ್ನು ಬಳಕೆಯನ್ನು ಮಾಡ್ತಾರೆ. ಕೆಲವೊಂದಿಷ್ಟು ಮಿಶ್ರ ಲೋಹಗಳು ಕಬ್ಬಿಣಕ್ಕೆ ಕಾರ್ಬನ್ ಸೇರಿಸಿ ಏನು ತಯಾರು ಮಾಡ್ತಾರೆ? ಉಕ್ಕನ್ನು ತಯಾರು ಮಾಡ್ತಾರೆ. ಅಂದರೆ ಕಬ್ಬಿಣ ಪ್ಲಸ್ ಕಾರ್ಬನ್ ಸೇರಿದಾಗ ಏನು ತಯಾರಾಯಿತು? ಉಕ್ಕು ತಯಾರಾಯಿತು. ಇದರಿಂದ ಕಬ್ಬಿಣವು ಗಟ್ಟಿ ಮತ್ತು ಬಲಯುತವಾಗುತ್ತೆ. ಅದೇ ಕಬ್ಬಿಣಕ್ಕೆ ನಿಕ್ಕೇಲನ್ನು ಸೇರಿಸಿ ಮತ್ತು ಕ್ರೋಮಿಯಂ ಅನ್ನು ಸೇರಿಸಿದರೆ ಕಲೆರಹಿತ ಉಕ್ಕು ತಯಾರಾಯಿತು. ಅಂದರೆ ಕಬ್ಬಿಣ, ನಿಕ್ಕೇಲ ಪ್ಲಸ್ ಕ್ರೋಮಿಯಂ ಪ್ಲಸ್ ಇದಕ್ಕೆ ಕಾರ್ಬನ್ ಅನ್ನು ಆ್ಯಡ್ ಮಾಡಿದ್ರಿ ಅಂದರೆ ಇಲ್ಲಿ ಏನಾಗುತ್ತೆ ಅಂತಂದರೆ ಕಲೆರಹಿತ ಉಕ್ಕು ತಯಾರಾಗುತ್ತೆ. ಮಿಶ್ರ ಲೋಹಗಳ ಒಂದು ಘಟಕ ಪಾದರಸವಾಗಿದ್ದರೆ ಅದನ್ನು ಏನಂತ ಕರಿತೀವಿ ಅಂದರೆ ಅಮಲ್ಗಮ್ಮ ಅಂತ ಹೇಳಿ ಕರಿತೀವಿ. ಅಂದರೆ ಮಿಶ್ರ ಲೋಹಗಳಲ್ಲಿ ನಾವು ಪಾದರಸವನ್ನು ಬಳಕೆ ಮಾಡಿದರೆ ನಮಗೆ ಅಮಲ್ಗಮ್ ಉತ್ಪತ್ತಿ ಆಗುತ್ತೆ. ತಾಮ್ರ ಮತ್ತು ಸತುವಿನಿಂದ ಹಿತ್ತಾಳೆ ತಾಮ್ರ ನೋಡಿ, ತಾಮ್ರ ಪ್ಲಸ್ ಸತು ಕೂಡ್ತು ಅಂದ್ರೆ ಹಿತ್ತಾಳೆ ತಯಾರಾಗುತ್ತೆ. ತಾಮ್ರ ತವರ ಕೂಡ್ತು ಅಂದ್ರೆ ಕಂಚು ತಯಾರಾಗುತ್ತೆ. ಸೀಸ ತವರ ಇದು ಎಲ್ಲಿ ಬಳಕೆ ಮಾಡ್ತೀವಿ ಅಂದ್ರೆ ಫ್ಯೂಸ್ಗಳಲ್ಲಿ ಬಳಕೆ ಮಾಡ್ತೀವಿ, ಅಥವಾ ವೆಲ್ಡಿಂಗ್ಗಳನ್ನು ಹೊಡಿಬೇಕಾದ್ರೆ ಈ ಸೀಸ ಮತ್ತು ತವರಗಳನ್ನು ನಾವೇನು ಮಾಡ್ತೀವಿ ಅಂತಂದ್ರೆ ಬಳಕೆಯನ್ನ ಮಾಡ್ತೀವಿ. ಸೊ ಇದು ಏನಾಗುತ್ತೆ ಅಂತಂದ್ರೆ ಲೋಹಗಳಲ್ಲಿ ಬರ್ತಕ್ಕಂಥ ಮುಖ್ಯವಾದ ಪಾಯಿಂಟ್ಸ್ಗಳು. ನೆಕ್ಸ್ಟ್ ವಿಡಿಯೋ ಕ್ಲಾಸಲ್ಲಿ ನಾವು ಮುಂದಿನ ಒಂದು ಚಾಪ್ಟರನ್ನು ನೋಡೋಣ ಅಂತ ಹೇಳ್ತಾ ಈ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. All the best.